ಅಶೋಕ್ ಅವ್ರಿಗೆ, ವಿಜಯೇಂದ್ರ ಅವ್ರಿಗೆ ಮಾನ ಮರ್ಯಾದೆ ಇದ್ರೆ ಅದೇನೋ ಹೆಸರುಗಳೆಲ್ಲ ಕೇಳಿ ನೋಡೋಣ ದಮ್ಮಿದ್ರೆ. ಸುಮ್ನೆ ನಮ್ಮನೆಯಲ್ಲಿ ಒಳಜಗಳ ತಂದಿಟ್ರೆ ನಾವು ಒಬ್ಬಿಡ್ತೀವ? ವರ್ಷದ ಇತಿಹಾಸ ಇರೋ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಗಳ ಮೇಲೆ ಬರ್ತಾರೆ, ಸಾವಿರಾರು ಜನ ವೈದ್ಯರನ್ನ ರೂಪಿಸಿದ್ರೆ. ಸರ್, ಒಂದು ಟ್ರಸ್ಟ್ ಅಂದ್ರೆ ದಾನ ಧರ್ಮ, ನೂರಾರು ಜನಕ್ಕೆ ದಾನ ಧರ್ಮ ಮಾಡ್ತೀವಿ, ಡೊನೇಟ್ ಮಾಡ್ತೀವಿ. ಅದ್ ರೀಸನ್ ಯಾಕೆ ಸಡನ್ ಆಗಿ ಯಾಕೆ ಇಡಿ ಬರ್ಬೇಕು? ಯಾಕೆ ಬಿಜೆಪಿ ಅವ್ರ ಮೇಲೆ ಇಡಿ ಬರಲ್ವಾ? ಅಶೋಕ್ ಅವ್ರ ಟ್ರಾನ್ಸಾಕ್ಷನ್ ಕ್ಲೀನ್ ಆಗಿದ್ಯಾ? ವಿಜಯೇಂದ್ರ ಅವ್ರ ಟ್ರಾನ್ಸಾಕ್ಷನ್ ಕ್ಲೀನ್ ಆಗಿದ್ಯಾ? ಬಿಜೆಪಿ ಅವರೆಲ್ಲ ಕ್ಲೀನ್ ಚಿಟ್ಟ? ಬರೀ ಕಾಂಗ್ರೆಸ್ ಅವ್ರ ಟಾರ್ಗೆಟ್? IT ED ನನ್ನ ನೋಡಿ, ಸುಪ್ರೀಂ ಕೋರ್ಟ್ ತರಾಟೆಗೆ ತಗೊಂಡಿದೆ ಇಡಿಗೆ. ಲಿಮಿಟ್ ದಾಟಿ ಬರ್ತಾ ಇದಾರೆ ಇಡಿ ಅವ್ರನ್ನ. ನಾವು ಇಡಿ ಅವ್ರ ಮೇಲೂ ಕೇಸ್ ಹಾಕ್ತಿವಿ. ಏನ್ ಇಡಿ ಅವರು IT officers ಏನ್ ಅವ್ರ ಅಪ್ಪನ ಮನೆ ಸೊತ್ತ ಟಾರ್ಗೆಟ್ ಮಾಡಿದ್ರೆ ಮಾಡಿಸ್ಕೊಳಕ್ಕೆ? ನಮಗ್ ಫೇಸ್ ಮಾಡೋ ದಮ್ಮಿದೆ, ಕಾಂಗ್ರೆಸ್ ಲೀಡರ್ಶಿಪ್ಗೆ ದಮ್ಮಿದೆ. ನಿಮ್ಮ IT ಇಡಿಗೆಲ್ಲ ಭಯ ಬೀಳಲ್ಲ. ನಾವು 29 ಅಲ್ಲಿ ರಾಹುಲ್ ಗಾಂಧಿ ಅವರು ಪ್ರೈಮ್ ಮಿನಿಸ್ಟರ್ ಆಗ್ತಾರೆ ಅನ್ನೋ ಅಭದ್ರತೆ ಬಿಜೆಪಿ ಅವ್ರು ಕಾಡಿದೆ. ಮೊನ್ನೆನೆ ಮಾರ್ಜಿನ್ ನಂಬರ್ ಅಲ್ಲಿ ಹೋಗ್ಬಿಟ್ಟಿದ್ದಾರೆ ಕಾಂಗ್ರೆಸ್, ಇದು ಬಿಜೆಪಿ ಅವರು. ಅಷ್ಟೇ ಹೇಳಕ್ ಬಯಸ್ತೇನೆ ಸರ್.
ಅಲ್ಲ ಸರ್, ಈಗ ಜಾತಿ ನೋಡ್ಕೊಂಡು ಇಡಿಯವ್ರು ಬರ್ತಾರ ಅನ್ನುವಂಥದ್ದು, ಜಾತಿ ನೋಡ್ಕೊಂಡು ಇಡಿಯವ್ರು ಬರ್ತಾರ ನೀವು?
ಹಾ, ನಾನು ಹೇಳ ಆಯ್ತಲ್ಲ, ಹಂಗಾದ್ರೆ ಯಾಕೆ ವಿಜಯೇಂದ್ರ ಅವ್ರ ಮೇಲೆ ಬರ್ತಿಲ್ಲ, ಅಶೋಕ್ ಅವ್ರ ಮೇಲೆ ಬರ್ತಿಲ್ಲ? ದಲಿತರು ಯಾಕೆ ಟಾರ್ಗೆಟ್ ಈ ದೇಶದಲ್ಲಿ? ದಲಿತರು ಯಾಕೆ ಟಾರ್ಗೆಟ್? ಹಿಂದುತ್ವದ ಬಗ್ಗೆ ಮಾತಾಡ್ತಾರಲ್ಲ ಇವರು, ಅಪ್ಪರ್ ಕಮ್ಯುನಿಟಿಯವರು ಹಿಂದುತ್ವದ ಬಗ್ಗೆ ಮಾತಾಡ್ತಾರಲ್ಲ, ಯಾಕೆ? ಅಲ್ಲಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಕೆಲವ್ರನ್ನ ಮಾತಾಡ್ತಿದ್ದೀನಿ, ಮಾತಾಡ್ತಾರಲ್ಲ, ಯಾಕೆ ದಲಿತರನ್ನ ಟಾರ್ಗೆಟ್ ಮಾಡ್ತೀರಾ? ದಲಿತರು ಹಿಂದೂಗಳಲ್ವಾ ಈ ದೇಶದಲ್ಲಿ? ದಲಿತರನ್ನ ಟಾರ್ಗೆಟ್ ಮಾಡಲಾಗಿದೆ, ದಲಿತರನ್ನ ಟಾರ್ಗೆಟ್ ಮಾಡ್ತಿದೆ ಬಿಜೆಪಿ. ಇದು ನನ್ನ ಸಿದ್ಧಾಂತ. ಅಷ್ಟೇ ಯಾಕೆ ಅಲ್ಲಿ ಹೇಳಿ, ಯಾಕೆ ಪರಮೇಶ್ವರ್ ಸಾಹೇಬ್ರನ್ನ ಟಾರ್ಗೆಟ್ ಮಾಡ್ಬೇಕು? ಏನ್ ಟಾರ್ಗೆಟ್ ಮಾಡ್ಬೇಕು? ಏನ್ ಟ್ರಸ್ಟ್ ಇಂದ ಆಗಿದೆ ಆ ಡೀಟೇಲ್ಸ್ ಹೇಳಿದಾರ? ಅಂದ್ರೆ ಇವ್ರು ಹೋಮ್ ಮಿನಿಸ್ಟರ್ನ ಟಾರ್ಗೆಟ್ ಮಾಡ್ಬಿಟ್ರೆ ಸ್ಟೇಟ್ ಡಿಸ್ಟೆಬಿಲೈಸ್ ಆಗುತ್ತೆ, ಹಂಗೆಲ್ಲ ಪರಮೇಶ್ವರ್ ಸಾಹೇಬ್ರಿಗೆ ಧೈರ್ಯ ಇದೆ ರೀ. ಇವತ್ತು ಕರ್ನಾಟಕದಲ್ಲಿ ದಲಿತ ಸಮುದಾಯ ಬಹಳಷ್ಟು ಮುಖಂಡರಿದ್ದಾರೆ.
ಬಿಜೆಪಿ ಅವರು ಆರೋಪ ಮಾಡ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ನವರೇ ದಾಖಲೆಗಳು ಕೊಟ್ಟಿದ್ದಾರೆ, ಹಾಗಾಗಿ ಇಡಿ ಬಂದಿದೆ. ಅವ್ರನ್ನ ತುಳಿಯುವಂತ ಪ್ರಯತ್ನ ಕಾಂಗ್ರೆಸ್ ಅಲ್ಲೇ ಆಗ್ತಾ ಇದೆ ಅನ್ನೋದು.
ಅದ್ಯಾವ್ದೋ ಆ ಅಶೋಕ್ ಅವ್ರಿಗೆ, ವಿಜಯೇಂದ್ರ ಅವ್ರಿಗೆ ಮಾನ ಮರ್ಯಾದೆ ಇದ್ರೆ ಅದೇನೋ ಹೆಸರುಗಳೆಲ್ಲ ಕೇಳಿ ನೋಡೋಣ ದಮ್ಮಿದ್ರೆ. ಸುಮ್ನೆ ನಮ್ಮನೆಯಲ್ಲಿ ಒಳಜಗಳ ತಂದಿಟ್ರೆ ನಾವು ಒಬ್ಬಿಡ್ತೀವಾ? ಅಲ್ಲ ಸರ್, ಭಿನ್ನಾಭಿಪ್ರಾಯಗಳಿರ್ಬೋದು. ಯಾರು ಒಬ್ರು ಕೆರಿಯರ್ನ ಇನ್ನೊಬ್ರಿಗೂ IT ಇಡಿಗೆ ಪತ್ರ ಸಿಗಲ್ವಾ ನಿಮ್ಗೆ? ಕಂಪ್ಲೇಂಟ್ ಯಾರು ಬರ್ತಿದ್ದಾರೆ? ಇವ್ರು ನಮ್ಮಲ್ಲಿ ಒಡಕ್ ತರಕ್ ಪ್ರಯತ್ನ ಪಡ್ತಿದ್ದಾರೆ. ನಾವ್ ಯಾವುದೇ ಕಾರಣಕ್ಕೆ ಬಿಜೆಪಿ ಅವರ ಟಾರ್ಗೆಟ್ ಪಾಲಿಟಿಕ್ಸ್ ಹೆದರಲ್ಲ. ನಮ್ ಪರಮೇಶ್ವರ್ ಸಾಹೇಬ್ರು ಎದ್ರಲ್ಲ, ನಮ್ ಸತೀಶ್ ಸಾಹೇಬ್ರು ಎದ್ರಲ್ಲ, ನಮ್ ಖರ್ಗೆ ಸಾಹೇಬ್ರು ಎದ್ರಲ್ಲ, ಯಾರು ಎದ್ರಲ್ಲ. ಅಷ್ಟೇ ಯಾಕೆ ಮೋದಿ ಅಮಿತ್ ಶಾಗೆ ನಾನು ಯಾವ ಇಷ್ಟು ಕೂಡ ಎದ್ರಲ್ಲ. ದಮ್ಮು ತಾಕತ್ತಿದ್ರೆ ಟಾರ್ಗೆಟ್ ಮಾಡ್ಕೊಂಡು ನೋಡಿ, ಮಾಡೋಗಿ ಅಷ್ಟೇ. ನಿಮ್ ಕೈಯಲ್ಲಿ ಏನಾಗುತ್ತೆ? 29ಗೆ ಪವರ್ ಸೆಂಟರ್ ನಾವು ಬರ್ತೀವಿ, ರಾಹುಲ್ ಗಾಂಧಿ ಅವ್ರನ್ನ PM ಮಾಡ್ತೀವಿ.
ಅಲ್ಲ ಸರ್, ಈಗ ಚಲವಾದಿ ನಾರಾಯಣ ಸ್ವಾಮಿ ಅವ್ರನ್ನ ಚಿತ್ತಾಪುರದಲ್ಲಿ ಕೂಡ ಹಾಕಿದ್ದು ಬಹಳ ಇಶ್ಯೂ ಆಗ್ತಾ ಇದೆ. ಒಬ್ಬ ವಿರೋಧ ಪಕ್ಷದ ನಾಯಕರಿಗೆ ಕೂಡ ಭದ್ರತೆ ಕೊಡೋಕೆ ಸರ್ಕಾರ ಆಗ್ತಿಲ್ಲ ಅನ್ನುವಂತ ಒಂದು ವಾಗ್ದಾಳಿ ಮಾಡಿದ್ದಾರೆ ಮತ್ತು ಬಿಜೆಪಿ ಕೂಡ ಅದನ್ನ ರಾಜಭವನ ಕಂಪ್ಲೇಂಟ್ ಕೊಟ್ಟಿದೆ.
ಕೂಡಾಕಿಲ್ಲ. ಏನು ಚಲವಾದಿ ನಾರಾಯಣ ಸ್ವಾಮಿ ಅವ್ರ ಸೆಲೆಬ್ರಿಟಿನ? ಅವ್ರ ಮುಖಾನ ಕನ್ನಡಿಯಲ್ಲಿ ನೋಡ್ಕೊಳಕ್ ಹೇಳಿ.
ಅಲ್ರಿ, ಈ ಸ್ಟೇಟ್ ಮಿನಿಸ್ಟರ್ AICC president ಬಗ್ಗೆ ಅಷ್ಟು ಕೇವಲವಾಗಿ ಮಾತಾಡ್ತಾನೆ, ಮಾನ ಮರ್ಯಾದೆ ಬೇಡವೇನ್ರಿ ಆತನಿಗೆ? ಒಂದು ವಿರೋಧ ಪಕ್ಷದ ನಾಯಕ ಹೋದ್ರೆ ಪೊಲೀಸರು ಏನ್ ಕೆಲಸ ಮಾಡ್ಬೇಕು ಅದ್ ಮಾಡ್ತಾರೆ. ನೀವ್ ಯಾಕೆ ಎಲ್ಲ ತಂದು ಬೆಳಗ್ಗೆ ಎದ್ರೆ ನಮ್ ಪ್ರಿಯಾಂಕಾ ಸಾಹೇಬ್ರನ್ನ ಮಾತಾಡ್ತೀರಾ? ಯಾಕೆ? ಪ್ರಿಯಾಂಕಾ ಸಾಹೇಬ್ರು ಫೈರ್ ಬ್ರ್ಯಾಂಡು, ಕಾಂಗ್ರೆಸ್ ಅಲ್ಲಿ ದಲಿತ ಸಮುದಾಯದವರು ಬೆಳೆದೋಗ್ತಿದ್ದಾನೆ, ಇವತ್ತಲ್ಲ ನಾಳೆ ಪ್ರಿಯಾಂಕ್ ಖರ್ಗೆ ಈ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗೋಗ್ತಾನೆ ಅನ್ನೋ ಭಯನೇನ್ರಿ ನಿಮ್ಗೆ ಛಲವಾದಿ ನಾರಾಯಣ ಸ್ವಾಮಿ ಅವರೇ? ಆಯ್ತು, ನಾನು
ಮಾತಾಡಬಾರ್ದು ಸರ್ ಪ್ರಿಯಾಂಕ್ ಖರ್ಗೆ ಬಗ್ಗೆ?
ಯಾರು
ಚಲವಾದಿ ನಾರಾಯಣ ಸ್ವಾಮಿ.
ಚಲವಾದಿ ಅವರು.
ಮಾತಾಡ್ಲಿ, ಅದ್ಯಾವ್ದೋ ಪದ ಬಳಸಿದ್ರಲ್ಲ, ಬಳಸಿದ್ದಾರೆ. ನಮಗ್ ಸಂಸ್ಕಾರ ಇದೆ. ಛಲವಾದಿ ನಾರಾಯಣ ಸ್ವಾಮಿ ನಾಯಿ ಅಲ್ಲ, ಛಲವಾದಿ ನಾರಾಯಣ ಸ್ವಾಮಿ ನಾಯಿ ಅಲ್ಲ. ಛಲವಾದಿ ನಾರಾಯಣ ಸ್ವಾಮಿ ಅವರೇ, ನಿಮ್ಮ ನಾಯಿ ಅಂತ ಕರೆಯಕ್ ನಾನು ಇಷ್ಟಪಡಲ್ಲ.
ಸರ್, ನೀವು ಐದಾರು ಸಲ ಹೇಳಿ ಅದನ್ನೇ ಹೇಳ್ದಂಗೆ ಮಾಡ್ತಾ ಇದೀರ ಅಂತ ತಿಳಿತೀವಿ ಸರ್. ಒಂದು ಐದಾರು ಸಲ ಹೇಳಿ, ಪದೇ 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 ಹೇಳಿ ಚಲವಾದಿ ನಾರಾಯಣ ಸ್ವಾಮಿ.
ಇಲ್ಲ ಇಲ್ಲ ಇಲ್ಲ, ಛಲವಾದಿ ನಾರಾಯಣ ಸ್ವಾಮಿ ಅವರು ಹಿರಿಯ ರಾಜಕಾರಣಿ ರೀ. ನನಗೆ ಬಹಳ ಖುಷಿ ಇದೆ. ಯಾಕೆಂದ್ರೆ ಅವರು 40 ವರ್ಷ ಒಂದು ಪಕ್ಷದಲ್ಲಿ ಬಕೆಟ್ ಹಿಡಿದು ಬೆಳೆದು ಇವಾಗ ಅಲ್ಲೋಗಿ ಬೈತಾರಲ್ಲ, ಅವ್ರ ಪ್ರಾಮಾಣಿಕತೆನ ಯಾರು ಬಯಕಾಗುತ್ತೆ? ನಾನು ಮತ್ತೊಮ್ಮೆ ಹೇಳ್ತೀನಿ, ನಾರಾಯಣ ಸ್ವಾಮಣ್ಣ, ನಿಮ್ ಬಗ್ಗೆ ಬಹಳ ಗೌರವ ಇದೆ, ನಾನು ಚಿಕ್ಕ ಹುಡುಗ, ನೀವು ನಾಯಿ ಅಲ್ಲ.